ಮೊದಲನೇ ಕಳ್ಳ ಯಾರು ಹೇಳಿ ಜಗತ್ತಿಗೆ ತಿಳಿದಿದೆ. ಅದರ ಫಲವಾಗಿ ಅಲ್ಲಿ ಮೂರ್ತಿ ಮಾಡಿದವನು ಮತ್ತು ನಿರ್ಮಿತಿ ಕೇಂದ್ರದ ನಿರ್ದೇಶಕರ ಮೇಲೆ ವಂಚನೆ, ನಂಬಿಕೆ ದ್ರೋಹ ಮತ್ತು ಸಾಕ್ಷ್ಯನಾಶದ ಚಾರ್ಜ್ ಶೀಟನ್ನು ಪೊಲೀಸರು ಕೋರ್ಟಿಗೆ ಸಲ್ಲಿಕೆ ಮಾಡಿದ್ದಾರೆ. ಈಗ ಎರಡ ಎರಡನೇ ಕಳ್ಳನನ್ನು ಹಿಡಿಯುವ ಅಗತ್ಯತೆ ಇದೆ. ನಾನು ಪೊಲೀಸ್ ಇಲಾಖೆಯನ್ನು ಮನವಿ ಮಾಡ್ತೇನೆ, ಅತಿ ಶೀಘ್ರ ಈ ಎರಡನೇ ಕಳ್ಳನನ್ನು ಹಿಡಿಬೇಕು ಅನ್ನುವಂಥದ್ದು ನಾನು ಮನವಿ ಮಾಡ್ತೇನೆ. ಕಾರ್ಕಳದ ಶಾಸಕರು ನಿನ್ನೆ ಅಲ್ಲಿ ಬೆಟ್ಟದ ಮೇಲೆ ಹೋಗಿ ನಾನು ಎರಡೂವರೆ ವರ್ಷಗಳ ನಂತರ ಇಲ್ಲಿ ಬಂದಿದ್ದೇನೆ ಅಂತ ಹೇಳಿದರು. ಅಂದರೆ ಅವರಿಗೆ ಆತ್ಮ ಕೇಳ್ತಾ ಇರಲಿಲ್ಲ, ನಾನು ಏನೋ ತಪ್ಪು ಮಾಡಿದ್ದೇನೆ, ಆ ಬೆಟ್ಟದ ಮೇಲೆ ಹೇಗೆ ಹೋಗುದು ಅಂತ ಅವರಿಗೆ ಕೇಳ್ತಾ ಇರಲಿಲ್ಲ. ಅದರಿಂದ ಅವರಿಗೆ ಅಲ್ಲಿ ಹೋಗ್ಲಿಕ್ಕೆ ಮನಸ್ಸಾಗಲಿಲ್ಲ. ಮತ್ತು ಈಗ ಹೊಸ ನಾಟಕವನ್ನು ಶುರು ಮಾಡಿದ್ದಾರೆ, ನಾವಲ್ಲಿ ಸ್ವಚ್ಛತೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವರು ಸ್ವಚ್ಛತೆ ಮಾಡಲೇಬೇಕು, ಯಾಕೆಂದರೆ ಕಸ ಅಲ್ಲಿ ಬೆಳಿಲಿಕ್ಕೆ ಕಾರಣವೇ ಅವರು. ಅವರ ರಾಜಕೀಯ ಹಿತಾಸಕ್ತಿಗೋಸ್ಕರ ನಕಲಿ ಪ್ರತಿಮೆ ಮಾಡಿ ಅಲ್ಲಿ ಸೊಂಟದ ಭಾಗದವರೆಗೆ ನಿಲ್ಲಿಸಿದ ಪರಿಣಾಮವಾಗಿ ಇವತ್ತು ಅಲ್ಲಿ ಕಸ ತುಂಬಿದೆ. ಆ ಕಸವನ್ನು ಅವರು ಸ್ವಚ್ಛತೆಯನ್ನು ಪಶ್ಚಾತ್ತಾಪ ರೂಪದಲ್ಲಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಏನು ಹೇಳಿದ್ರೆ, ದೇವರು ಅವರನ್ನು ತಂದು ಅಲ್ಲೇ ನಿಲ್ಲಿಸಿದ್ದಾನೆ, ಆ ಪಶ್ಚಾತ್ತಾಪಕ್ಕೆ ಫಲವಾಗಿ ಅವರಲ್ಲಿ ಸ್ವಚ್ಛತೆ ಮಾಡಬೇಕು. ಅದರ ಜೊತೆಯಲ್ಲಿ ಅವರು ಒಂದು ತಿಂಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ ಒಂದು ತಿಂಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಒಂದು ದಿವಸ ನಾವು ಕೂಡ ಕಾರ್ಯಕ್ರಮವನ್ನು ಕೊಡ್ತೇವೆ. ಯಾಕೆ ಹೇಳಿದ್ರೆ ಅಲ್ಲಿ ಬಂದ ಜನರು ಅವರ ಕರ್ಮಕಾಂಡವನ್ನು ಮತ್ತೆ ಮತ್ತೆ ನೋಡಬೇಕು, ಮತ್ತೆ ಮತ್ತೆ ಮಾತಾಡಬೇಕು. ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿಕ್ಕೆ ದೇಶದ ಇತರ ಭಾಗಗಳಿಂದ, ರಾಜ್ಯದ ಭಾಗಗಳಿಂದ ಪ್ರವಾಸೋದ್ಯಮ ಜನರು ಬರ್ತಾರೆ. ಅವರ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಇವರ ಕರ್ಮಕಾಂಡವನ್ನು ನೋಡಬೇಕು. ಅದರಿಂದ ಒಂದು ದಿವಸಗಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕಾಂಗ್ರೆಸ್ ವತಿಯಿಂದಲೇ ನಾವು ಕೂಡ ಮಾಡ್ತೇವೆ ಅನ್ನುವಂಥ ಮನವಿನ ಸಂದರ್ಭದಲ್ಲಿ ಮಾಡ್ತಾ, ಕಾರ್ಕಳದ ಶಾಸಕರು ಒಂದು ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ ಕೊಡಬೇಕು. ನೀವು ಮೂರ್ತಿ ಎಷ್ಟು ಮಾಡಿದ್ದೀರಿ? ಯಾಕೆ ಹೇಳಿದರೆ ವಿನ್ಯಾಸ ಬದಲಾವಣೆಗಾಗಿ ಯಾವ ಮೂರ್ತಿಯನ್ನು ಕೃಷ್ಣನಾಯಕ ಕೊಂಡೋಗಿದ್ನೋ ಅವನ ಗೋಡನಿಗೆ ಕಾರ್ಕಳದ ಪೊಲೀಸರು ದಾಳಿ ಮಾಡಿದಾಗ ಅಲ್ಲಿ ಮೂರ್ತಿಯ ಎರಡು ಕಾಲುಗಳು ಸಿಕ್ಕಿದೆ. ಇಲ್ಲಿ ಬೆಟ್ಟದ ಮೇಲೆಯೂ ಕೂಡ ಮೂರ್ತಿಯ ಒಂದು ಎರಡು ಕಾಲುಗಳಿದೆ. ಹಾಗಾದ್ರೆ ನೀವು ಮೂರ್ತಿ ಎಷ್ಟು ಮಾಡಿದ್ದೀರಿ ಅನ್ನುವಂಥದ್ದು ಸ್ಪಷ್ಟವಾಗಿ ಮೊದಲು ಶಾಸಕರು ತಿಳ್ಕೊಳ್ಬೇಕು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದ ಮೂರ್ತಿ ಅದು, ಬೇರೆ ಯಾರು ಅಲ್ಲ. ಒಬ್ಬ ಈ ರಾಜ್ಯದ ದೊರೆ ಬಂದು ಉದ್ಘಾಟನೆ ಮಾಡಿದ ಮೂರ್ತಿ ಎರಡೆರಡು ಮಾಡಿ ಜನರ ಕಣ್ಣಿಗೆ ಮಣ್ಣೆರಚೀತೀರಂತಾದ್ರೆ ನಿಮ್ಮಷ್ಟು ಮೂರ್ಖ ಯಾರೂ ಇಲ್ಲ ಅಂತ ಭಾವಿಸ್ತೇವೆ. ಕಾರ್ಕಳದ ಜನತೆ ಮೂರ್ಖ ಅಲ್ಲ, ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಅವರಿಗೆ ಗೊತ್ತಾಗಿದೆ. ಮತ್ತು ನೀವು ಏನೇ ಅದನ್ನು ಸುತ್ತಿ ಬಳಸಿ ಕಾಂಗ್ರೆಸ್ನ ಮೇಲೆ ಗೂಬೆ ಕೂರಿಸಲಿಕ್ಕೆ ಪ್ರಯತ್ನ ಪಟ್ಟರು ಇವತ್ತಿನ ಈ ಸ್ಥಿತಿಗೆ ಕಾರಣ ನೀವೇ. ನಿಮಗೆ ಸ್ಪಷ್ಟವಾದ ಒಂದು ಪ್ರಶ್ನೆ ಹೇಳಿದರೆ, ನೀವು ಮಾಡಿದ ಪ್ರತಿಮೆ ಅದು ಕಂಚಿದ್ದೇ ಅಂತ ಅಂತಾದಾದರೆ ಈ ಎಲ್ಲ ವಿವಾದಗಳಿಗೂ ಆಗ್ತಾ ಇರಲಿಲ್ಲ. ಅದರಿಂದ ಈ ಎಲ್ಲ ವಿವಾದಗಳಿಗೆ ಮೂಲ ಕಾರಣ ನೀವೇ. ಇವತ್ತು ಪಶ್ಚಾತ್ತಾಪವಾಗಿ ನೀವತ್ತು ಅಲ್ಲಿ ಸ್ವಚ್ಛತೆಯನ್ನು ಹಮ್ಮಿಕೊಂಡಿದ್ದೀರಿ. ಸ್ವಚ್ಛತೆಯನ್ನು ನೀವು ಮಾಡಿಕೊಂಡು ಪಶ್ಚಾತ್ತಾಪ ಮಾಡಿದರೂ ಕೂಡ ಆ ದೇವರು ನಿಮಗೆ ಶಿಕ್ಷೆಯಿಂದ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಆ ದೇವರ ಶಿಕ್ಷೆಯೂ ಕೂಡ ನೀವು ಗುರಿಯಾಗ್ತೀರಿ ಅನ್ನುವಂಥ ಮಾತು. ಮತ್ತು ಕಾಂಗ್ರೆಸ್ನ ವಿಚಾರ ಇಲ್ಲಿ ಸ್ಪಷ್ಟತೆ, ನಾವು ಅಲ್ಲಿ ಪ್ರತಿಮೆ ನಿರ್ಮಾಣ ಆಗಬೇಕು ಮತ್ತು ಪಾರ್ಕ್ ಉತ್ತಮ ರೀತಿಯಲ್ಲಿ ನಿರ್ಮಾಣ ಆಗಬೇಕು ಅನ್ನುವಂಥದ್ದೇ ಕಾಂಗ್ರೆಸ್ನ ಸ್ಪಷ್ಟವಾದ ನಿಲುವು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.